ಸ್ಯಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಂ ಅಚಲಂ ಸರ್ವಧಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ. ಶ್ರೀ ವಿದ್ಯಾಂ ಜಗತಾಂ ಧಾತ್ರಿಂ ಸರ್ಗಸ್ಥಿತಿಲಯೇಶ್ವರಿಂ ನಮಾಮಿ ಲಲಿತಾಂ ನಿತ್ಯ ಮಹಾತ್ರಿಪುರ ಸುಂದರಿಂ. ಪಕ್ಷದ ಅಧ್ಯಕ್ಷನಾಗಿ ತಮ್ಮ ಪಕ್ಷವನ್ನು ಅಧಿಕಾರಕ್ಕೆ ತಂದು ಪ್ರಸ್ತುತ ಉಪಮುಖ್ಯಮಂತ್ರಿಗಳೂ ಆಗಿರ್ತಕ್ಕಂಥ ಶ್ರೀಮಠದ ಸದ್ಭಕ್ತರು ಆದ ಮತ್ತು ನಿಮ್ಮ ಇಲಾಖೆಯ ಮಂತ್ರಿಯಾಗಿ, ನೀರಾವರಿ ಮಂತ್ರಿಯಾಗಿ, ಬೆಂಗಳೂರು ಅಭಿವೃದ್ಧಿ ಮಂತ್ರಿಯಾಗಿ ಸೇವೆಯನ್ನು ಸಲ್ಲಿಸ್ತಾ ಇರ್ತಕ್ಕಂಥ dk shivakumar ಅವರೇ, ಇಂದಿನ ಕಾರ್ಯಕ್ರಮದಲ್ಲಿ ಸುವರ್ಣದ ಸುಧಾಮ್ ದಾಸ್ರವರಿದ್ದಾರೆ, ತಲ್ಕಾಟ್ ಚಿಕ್ಕರಂಗೇಗೌಡ್ರೆ, ರವಿ ಅವರು, ರಾಮ್ ಪ್ರಸಾದ್ ಅವರು, ಗಂಗಾಧರ್ ಮತ್ತು ಇಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ಅಧಿಕಾರಿವೃಂದವರೇ, ಈಗಾಗಲೇ ಮಂತ್ರಿಗಳು ಸವಿಸ್ತಾರವಾಗಿ ಇಲಾಖೆಯ ಮತ್ತು ನಿಮ್ಮ ಮಂಡಳಿಯ ಸಮಸ್ಯೆಗಳ ಬಗ್ಗೆ ಮಾತನಾಡಿದರೆ, ಕೆಂಪೇಗೌಡರ ಬಗ್ಗೆ ಮಾತನಾಡಿದ್ದಾರೆ. ಗ್ರೇಟರ್ ಬೆಂಗಳೂರು ಬಿಲ್ಲನ್ನು ಮಂಡಿಸೋದಕ್ಕೂ ಪೂರ್ವದಲ್ಲಿ ಪ್ರೆಸೆಂಟ್ ಮಾಡಲಿಕ್ಕೋಸ್ಕರ ಅದರ ಎಲ್ಲವನ್ನು ಕೂಡ ತಿಳ್ಕೊಳ್ಳಿಕ್ಕೋಸ್ಕರ ಅವರು ಮೀಟಿಂಗ್ ಕರೆದಿರೋದ್ರಿಂದ ಅವರು ಬೇಗ ಹೊರಡಬೇಕಾಗಿದೆ. ಹೆಚ್ಚು ಮಾತನಾಡಲಿಕ್ಕೆ ಹೋಗ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತ ಭಾವಿಸಿದ್ದೇನೆ. ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿನಲ್ಲಿ ಇದೇ ಕಾರ್ಯಕ್ರಮಕ್ಕೆ ನಾನು ಇಲ್ಲಿಗೆ ಬಂದಿದ್ದೆ. ಆ ಸಂದರ್ಭದಲ್ಲಿ ಕೂಡ ಉತ್ತಮವಾದ ರೀತಿಯಲ್ಲಿ ಕಾರ್ಯಕ್ರಮನ ನೀವೆಲ್ಲರೂ ಕೂಡ ಸೇರಿ ಮಾಡಿದ್ರಿ. ಉತ್ತಮವಾಗಿರ್ತಕ್ಕಂಥ ರೀತಿಯಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇರ್ತಕ್ಕಂಥ ನೀವುಗಳು ಅವರು ಹೇಳಿದಾಗೆ ಇದು ಕೇವಲ ಕೆಂಪೇಗೌಡರ ಜಯಂತಿಯನ್ನು ಅಷ್ಟೇ ಅಲ್ಲ, ನಾಡನ್ನು ಕಟ್ಟುವ ನಿಟ್ಟಿನಲ್ಲಿ ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಮತ್ತು ಸಾಂಸ್ಕೃತಿಕವಾಗಿ ತತ್ವಜ್ಞಾನ ದೃಷ್ಟಿಯಿಂದ ಏನೆಲ್ಲ ಕೊಡುಗೆಗಳನ್ನು ಕೊಟ್ಟು ಮಹಾತ್ಮರು ಹೋಗಿದ್ದಾರೋ ಅವರೆಲ್ಲರ ಚಿಂತನೆಗಳನ್ನು ಮೈಗೂಡಿಸ್ಕೊಳ್ಳಿಕ್ಕೋಸ್ಕರ, ತಿಳ್ಕೊಳ್ಳಿಕ್ಕೋಸ್ಕರ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಬರ್ತಾ ಇರ್ತಕ್ಕಂಥ ತುಂಬ ಸಂತೋಷವಾದ ವಿಚಾರ. ಅಯಂ ನಿಜಃ ಪರೋವೇತ್ತಿ ಗಣನಾ ಲಘುಚೇತಸ ಉದಾರ ಚರಿತಾನಾಂತು ವಸುದೈವ ಕುಟುಂಬಕಂ. ಬಹುಶಃ ಐದು ಸಾವಿರ ವರ್ಷಗಳಿಂದ ಹೇಳಿದ ಈ ಮಾತನ್ನು ನಮ್ಮ ಕೆಂಪೇಗೌಡರು ಬಸವಣ್ಣವರು ಇದೇ ಮಾತನ್ನು ಅವರ ಕನ್ನಡದಲ್ಲಿ ಹೇಳಿದರು. ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಕೂಡಲ ಸಂಗಮ ಮಗನ ಮನೆಯ ಮಗನೆಂದೆನಿಸಯ್ಯ ಅಂತ. ಇದಕ್ಕೆ ಪೂರಕವಾಗಿ ಪ್ರಾಕ್ಟಿಕಲ್ ಆಗಿ ಅನುಷ್ಠಾನವಾಗಿ ಬದುಕಿ ತೋರಿಸಿದಂಥವರು ನಮ್ಮ ನಾಡಪ್ರಭು ಕೆಂಪೇಗೌಡರು. ಅವತ್ತಿಗೆನೇ ಸ್ಕಿಲ್ಡ್ ಬೇಸ್ಡ್ ಸೊಸೈಟಿ ಅವಶ್ಯಕತೆಯನ್ನು ಮನಗಂಡು ವ್ಯಕ್ತಿಯಲ್ಲಿರ್ತಕ್ಕಂಥ ಜ್ಞಾನ ಅದು ಕೌಶಲ್ಯವಾಗಿ ಪರಿವರ್ತನೆ ಆಗದೆ ಹೋದದ್ದೇ ಆದರೆ ವ್ಯಕ್ತಿಯ ಉದ್ಧಾರ ಮತ್ತು ನಾಡಿನ ಉದ್ಧಾರ ಆಗೋದಿಲ್ಲ ಅಂತ ತಿಳ್ಕೊಂಡು ಇತ್ತೀಚೆಗೆ ಯೂಸ್ ಮಾಡ್ತಾ ಇದ್ದೀವಲ್ಲ ಮಾಡರ್ನ್ ಲ್ಯಾಂಗ್ವೇಜ್ನಲ್ಲಿ ಸ್ಕಿಲ್ಲಿಂಗು, ರೀಸ್ಕಿಲ್ಲಿಂಗು, ಅಪ್ಸ್ಕಿಲ್ಲಿಂಗ್ ಇವೆಲ್ಲ ಹೇಳ್ತೀವಲ್ಲ, ಇಷ್ಟನ್ನು ಕೂಡ ಕೆಂಪೇಗೌಡರು ಆ ಕಾಲಕ್ಕೇನೆ ಪೂರ್ಣ ಪ್ರಮಾಣದಲ್ಲಿ ಜಾರಿಗೆ ತಂದು ಅವತ್ತಿಗೆನೇ ನಾಡು ಬೆಳೆಯುವ ಹಂತಕ್ಕೆ ತೆಗೆದುಕೊಂಡು ಹೋಗಿದ್ದಂಥವ್ರು. ಅವರ ದೂರದರ್ಶಿತ್ವದ ಫಲವಾಗಿ ಇವತ್ತು ಬೆಂಗಳೂರು ಒಂದು ಇನ್ಫೈನೈಟಾಗಿ ಬೆಳೀತಾ ಇರ್ತಕ್ಕಂಥದ್ದು ನೋಡಿದ್ದೇವೆ. ಇಂತಹ ಎಲ್ಲ ದಿಶೆಯಲ್ಲಿ ಕೂಡ ಬೆಳೀತಾ ಇರ್ತಕ್ಕಂಥ ಫಾಸ್ಟ್ ಗ್ರೋಯಿಂಗ್ ಸಿಟೀಸ್ ಆಫ್ ಏಷ್ಯಾನೋ ಅಥವಾ ಕಂಟ್ ವರ್ಲ್ಡ್ ಹೇಳ್ತಾರಲ್ಲ, ಇಂತಹದೊಂದು ಇದಕ್ಕೆ ಸರಿಯಾದ ರೀತಿಯಾಗಿರ್ತಕ್ಕಂಥ ನಾಯಕ ಅಥವಾ ಲೀಡರ್ ಇಲ್ಲದೆ ಹೋದದ್ದೇ ಆದರೆ ಈಗಾಗಲೇ ಬೆಂಗಳೂರು ಅಂತಂದರೆ ಒಂದು ಸ್ವಲ್ಪ ಸ್ವಲ್ಪ ಬೇರೆ ಭಾವನೆಗಳು ಬರ್ತಾ ಇರ್ತಕ್ಕಂಥ ದಿನ ದಿನಮಾನದಲ್ಲಿ ಅದಕ್ಕೆ ಒಂದು ಚೌಕಟ್ಟನ್ನು ಹಾಕಿ ಸೌಲಭ್ಯಗಳನ್ನ ಒದಗಿಸಿ ಶಿಸ್ತು ಮತ್ತು ಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನ ಒದಗಿಸ್ತಕ್ಕಂಥ ನಿಟ್ಟಿನಲ್ಲಿ ಸಮರ್ಥವಾಗಿರ್ತಕ್ಕಂಥ ಒಬ್ಬ ಮಂತ್ರಿ ನಮ್ಮ ಬೆಂಗಳೂರಿಗೆ ಸಿಕ್ಕಿರ್ತಕ್ಕಂತಹದ್ದು ತುಂಬ ತುಂಬ ಸಂತೋಷವಾಗಿರ್ತಕ್ಕಂಥದ್ದು. ಅದನ್ನು ತುಂಬ ಸೂಚ್ಯವಾಗಿ ಈಗಾಗಲೇ ಹೇಳಿದ್ದಾರೆ. ಇಷ್ಟು ದಿನ ಹೌದು, ಸಾಮಾನ್ಯವಾಗಿ ಯಾವುದೇ ಒಂದು ಕಾರ್ಯವನ್ನು ಕೈಗೆತ್ತಿಕೊಳ್ಳೋದಕ್ಕೂ ಮುಂಚೆ ಪ್ಲ್ಯಾನಿಂಗ್ ಸ್ಟೇಜ್ನಲ್ಲಿ ಸರಿಯಾದ ರೀತಿಯಲ್ಲಿ ನಿರ್ಧಾರ ಮಾಡಿದ್ದೇ ಆದರೆ ವಿಚಾರಗಳನ್ನ ಸಂಗ್ರಹಿಸಿ ಅದನ್ನ ಅನುಷ್ಠಾನ ಮಾಡ್ತಕ್ಕಂಥದ್ದು ನಂತರದಲ್ಲಿ ಸುಲಭ ಆಗುತ್ತೆ. ಆ ಕೆಲಸವನ್ನು dk shivakumar ಅವರು ತಾವು ಎರಡನೇ ಬಾರಿ ಉಪಮುಖ್ಯಮಂತ್ರಿಯಾಗಿ ಅಧಿಕಾರಕ್ಕೆ ಬಂದಾಗಲಿಂದನೂ ಕೂಡ ಹಗಲು ರಾತ್ರಿ ಆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಬಹುಶಃ ನಾವು ಕಂಡ ಹಾಗೆ ನಮ್ಮ ರಾಜ್ಯದಲ್ಲಿ ಮೋಸ್ಟ್ ಹಾರ್ಡ್ ವರ್ಕಿಂಗ್ ಮಂತ್ರಿ ಯಾರಾದರೂ ಇದ್ದದ್ದೇ ಆದರೆ ಎರಡು ಗಂಟೆ ರಾತ್ರಿ ಮೂರು ಗಂಟೆವರೆಗೂ ಯಾರಿರ್ಬೋದು ಹೇಳಿ? dk shivakumar ಅವರು. ನಾನು ಅದೆಷ್ಟೋ ಬಾರಿ ಅವರಿಗೆ ಹೇಳ್ತೇನೆ, ರಾತ್ರಿ ಮೂರು ಗಂಟೆವರೆಗೂ ಕೆಲಸ ಮಾಡಿ ಮತ್ತೆ ಬೆಳಿಗ್ಗೆ ಆರು ಗಂಟೆ ಏಳು ಗಂಟೆಗೆ ನೀವು ಕೆಲಸ ಸ್ಟಾರ್ಟ್ ಮಾಡ್ತಿರಲ್ಲ, how do you manage ಅಂತ. ಏನು ಮಾಡೋದು, ಅಧಿಕಾರ ಸಿಕ್ಕಾಗ ಜನಗಳು ಕೆಲಸ ಮಾಡಬೇಕಲ್ಲ, ಅದಕ್ಕೋಸ್ಕರ ಮಾಡ್ತಾ ಇದ್ದೀನಿ ಹಾಗೆ ಅಂತ ಹೇಳಿದರು. ಅಂತಹವರು ನನಗೆ ಗೊತ್ತಿರೋ ಹಾಗೆ ಅವರೇನು ತಪ್ಪು ತಿಳ್ಕೊಳ್ಳೋದು ಬೇಡ, ಕಳೆದ ಒಂದು ತಿಂಗಳಲ್ಲಿ ನಾಲ್ಕೈದು ಕಾರ್ಯಕ್ರಮಕ್ಕೆ ಬರಲಿಲ್ಲ ಅವರು. ಕೆಂಪೇಗೌಡ ಜಯಂತಿಯ ಕಾರ್ಯಕ್ರಮಗಳಿಗೇ ಬರಲಿಲ್ಲ, ಕಾರಣ ಕಾರ್ಯದ ಒತ್ತಡ. ಆದರೆ ಇವತ್ತು ಸ್ವಲ್ಪ ನನಗೆ ಅನುಮಾನ ಇತ್ತು. ಆದರೆ ಇವತ್ತು ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಅಂದರೆ ಕೆಂಪೇಗೌಡ ಜಯಂತಿ ಒಂದು ನೆಪ ಮಾತ್ರ, ಆದರೆ ಅದರ ಹಿಂದೆ ನಿಂತು ಕೆಲಸ ಮಾಡ್ತಾ ಇರ್ತಕ್ಕಂಥ ನಿಮಗಳ ಮೇಲಿನ ಪ್ರೀತಿಗೋಸ್ಕರ, ಅಭಿಮಾನಕ್ಕೋಸ್ಕರ ಅವರು ಇಲ್ಲಿಗೆ ಬಂದಿದ್ದಾರೆ. ಬಹುಶಃ ಅವರಲ್ಲಿ ಇರ್ತಕ್ಕಂಥ ತಾವು ನಂಬಿದ ವ್ಯವಸ್ಥೆ, ನಂಬಿದ ಸಿಸ್ಟಮ್ಗೋಸ್ಕರ ಇರ್ತಕ್ಕಂಥ ಲಾಯಲ್ಟಿ ಇದೆಯಲ್ಲ, ಯಾರು ಏನೇ ಹೇಳಿದ್ರು ಕೂಡ ಅದು ತುಂಬ ಪ್ರಶಂಸೆಗೆ ಒಳಗಾಗಿರ್ತಕ್ಕಂತಹದ್ದು, ದೇಶದಾದ್ಯಂತ ಚರ್ಚಿತವಾಗಿರ್ತಕ್ಕಂಥ ವಿಚಾರವೂ ಕೂಡ. ಅದೇ ರೀತಿಯಲ್ಲಿ ಅವರು ನಂಬಿರ್ತಕ್ಕಂಥವ್ರನ್ನು ಕೂಡ ಕೈ ಬಿಟ್ಟವರಲ್ಲ. ಅಂತಹ ಮಾನ್ಯರು ಇವತ್ತು ಬಂದು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಜವಾಬ್ದಾರಿಯುತವಾಗಿ ಸಾಕಷ್ಟು ವಿಚಾರಗಳನ್ನ ನಿಮ್ಮೆಲ್ಲರಿಗೂ ಕೂಡ ಹೇಳಿದ್ದಾರೆ. ಬೆಂಗಳೂರಿನ population one point four crores, ಈಗ ಒಂದು ಪಾಯಿಂಟ್ ನಾಲ್ಕು ಕೋಟಿ. ಈಗ ತಾನೇ ಕೇಳ್ತಾ ಇದ್ದೆ, ಇನ್ನೊಂದು ಇಪ್ಪತ್ತು ವರ್ಷದಲ್ಲಿ ಎಷ್ಟು ಬೆಳಿಬೋದು ಅಂತ, ಬಹುಶಃ ಇನ್ನೊಂದು ಕೋಟಿ ಜಾಸ್ತಿ ಆಗ್ಬೋದು ಅಂತ. ಸುಮಾರು ಎರಡೂವರೆ ಕೋಟಿ ಪಾಪ್ಯುಲೇಷನ್ ಒಂದು ಇಪ್ಪತ್ತೈದು ವರ್ಷದಲ್ಲಿ ಬೆಳೆದದ್ದೇ ಆದರೆ, ಬೆಂಗಳೂರಿನ ಕಟ್ಟಿ ಐದುನೂರು ವರ್ಷ ಆಯಿತು. ಐದುನೂರು ಕೋ ಐದುನೂರು ವರ್ಷದಿಂದ ಆಗಿರ್ತಕ್ಕಂಥ population one point four crores. ಇನ್ನು ಮುಂದಿನ ಇಪ್ಪತ್ತು ಇಪ್ಪತ್ತೈದು ವರ್ಷಕ್ಕೆ ಅನದರ್ ಒನ್ ಅಥವಾ ಒನ್ ಪಾಯಿಂಟ್ ಫೈವ್ ಕ್ರೋರ್ ಬೆಳೀತು ಅಂತಂದರೆ ಏನಾಗಬಹುದು ಹೇಳಿ? ಅಷ್ಟೊಂದು ಜ್ವಲಂತ ಸಮಸ್ಯೆಗಳು ಅಭಿವೃದ್ಧಿಯ ಜೊತೆಯಲ್ಲಿಯೇ ಬರ್ತಾ ಹೋಗ್ತವೆ. ಅದಕ್ಕೆ ಸರಿಯಾಗಿರ್ತಕ್ಕಂಥ ಅಡಿಪಾಯವನ್ನು ಹಾಕದೆ ಹೋದದ್ದೇ ಆದರೆ ಮುಂದೆ ಬಹುಶಃ ಇದೊಂಥರ ಡಿಸಾಸ್ಟರ್ ವ್ಯವಸ್ಥೆ ಆಗಲಿಕ್ಕೆ ಅವಕಾಶ ಇದೆ. ಅದು ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಇವತ್ತು ನಾನು ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀನಿ ಅಂತ ಅವರು ಹೇಳಿದರೆ, ಅದು ಪೂರಕವಾಗಿ ಅವ್ರು ಮಾಡ್ತಾ ಇರ್ತಕ್ಕಂಥ ನಾವು ನೋಡಿದ್ದೇವೆ. ಎರಡು ಮೂರು ಖಾತೆಗಳು ಜವಾಬ್ದಾರಿಯುತವಾಗಿರ್ತಕ್ಕಂಥ ಖಾತೆಗಳನ್ನು ನಿರ್ವಹಿಸ್ತಾ ಇರ್ತಕ್ಕಂಥದ್ದು. ಹಿಂದೆ ಅವರು ಪವರ್ ಮಿನಿಸ್ಟರ್ ಆಗಿದ್ದಾಗ, ಯಾವಾಗ ಎರಡು ಸಾವಿರದ ಹಿಂದಿನ ಸರ್ಕಾರದಲ್ಲಿ, ಮಧ್ಯೆ ಬಿಟ್ಟು ಹಿಂದಿನ ಸರ್ಕಾರದಲ್ಲಿ ಪವರ್ ಮಿನಿಸ್ಟರ್ ಆಗಿದ್ದಾಗ ಬಹುಶಃ ರಿನ್ಯೂವಬಲ್ ಎನರ್ಜಿಗೆ ಅವರು ಕೊಟ್ಟಂಥ ಒಂದು ಕಾಂಟ್ರಿಬ್ಯೂಷನ್ ಇಡೀ ದೇಶಕ್ಕೆ ಮತ್ತು ಅದರ ಆಚೆಗೂ ಕೂಡ ಒಂದು ಮಾಡೆಲ್ ಆದಂತಹದ್ದು. ಅಂತಹವರು ನಮಗೆ ಇಲ್ಲಿ ಮಂತ್ರಿಯಾಗಿ, ಉಪಮುಖ್ಯಮಂತ್ರಿಯಾಗಿ ಸಿಕ್ಕಿ ಸಿಕ್ಕಿರ್ತಕ್ಕಂಥ ತುಂಬ ಸಂತೋಷ. ಕೆಂಪೇಗೌಡರ ಜಯಂತಿಯನ್ನು ಆಚರಿಸ್ತಕ್ಕಂಥ ಈ ಹೊತ್ತಿನಲ್ಲಿ ಜಾತ್ಯತೀತವಾಗಿರ್ತಕ್ಕಂಥ ಭಾವನೆ, ಮೊನ್ನೆ ಕೆಂಪೇಗೌಡರ ಜಯಂತಿಯನ್ನು ಸರ್ಕಾರದ ವತಿಯಿಂದ ಆಚರಿಸಿದಾಗಲೂ ಕೂಡ ನಿರ್ಭಿಡೆಯಿಂದ ವಿರೋಧಾತ್ಮಕವಾಗಿ ಅವರು ಹೇಳಿದರು, ಕೆಂಪೇಗೌಡರ ಜಯಂತಿಯ ಕಾರ್ಯಕ್ರಮಕ್ಕೆ ಕೇವಲ ಕೆಂಪೇ ಕೆಂಪೇಗೌಡರು ಹುಟ್ಟಿದ ಒಂದು ಸಮುದಾಯದ ಸ್ವಾಮಿಗಳನ್ನು ಅಷ್ಟೇ ಕರೆಸ್ತಕ್ಕಂತಹದ್ದಲ್ಲ, ಅವರೆಲ್ಲರಿಗೂ ಕೂಡ ಪೇಟೆಗಳನ್ನು ಕಟ್ಟಿಕೊಟ್ಟಂಥವ್ರು, ಎಲ್ಲ ಸಮುದಾಯಗಳನ್ನು ಕೂಡ ಕಟ್ಟಿಕೊಟ್ಟಂಥವ್ರು. ಹಾಗಾಗಿ ಅವರೆಲ್ಲರನ್ನು ಎಲ್ಲ ಜಯಂತಿಗಳಿಗೂ ಎಲ್ಲರನ್ನೂ ಕೂಡ ಸೇರಿಸ್ತಕ್ಕಂಥ ಕಾರ್ಯಕ್ರಮ ಆಗಬೇಕು ಅಂತ ಒಂದು ಮಾತನ್ನು ಅವರು ಏನು ಹೇಳಿದ್ರಲ್ಲ, ಅದನ್ನು ನಾವು ಪ್ರಶಂಸೆಯನ್ನು ಮಾಡ್ತಾ ಆ ಕಾರ್ಯಕ್ರಮ ತುಂಬ ಚೆನ್ನಾಗಿ ಆಗಿದೆ. ಅವತ್ತು ಅವರು ಹೇಳ್ತಾ ಇದ್ರು, ಬೆಂಗಳೂರು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಈಗಾಗಲೇ ಹೋಗಿದೆ, ಆದರೆ ಅಂತಾರಾಷ್ಟ್ರೀಯ ಮಟ್ಟದ ಖ್ಯಾತಿಯನ್ನು ಸರಿಯಾದ ರೀತಿಯಲ್ಲಿ ಪಡ್ಕೊಳ್ಬೇಕು ಅಂದರೆ ಸೌಲಭ್ಯಗಳನ್ನ ಒದಗಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕು. ಅದಕ್ಕೆ ಪೂರಕವಾಗಿ ತಾವೆಲ್ಲರೂ ಕೂಡ ನಿಂತಿದ್ದೀರಿ. ಬೆಂಗಳೂರಿನಲ್ಲಿ ಕೆಂಪೇಗೌಡರು ಅವತ್ತಿಗೆ ಕಟ್ಟಿದ ನಾಲ್ಕುನೂರಕ್ಕಿಂತ ಹೆಚ್ಚಿನ ಕೆರೆಗಳು ಕೆರೆಗಳನ್ನು ಉಳಿಸಿ ಬೆಳೆಸ್ತಕ್ಕಂಥ, ಈಗಾಗಲೇ ಸಾಕಷ್ಟು ಕೆರೆಗಳು ಹೋಗಿದ್ದಾವೆ, ಇನ್ನು ಉಳಿದಿರ್ತಕ್ಕಂಥ ಕೆರೆಗಳನ್ನಾದರೂ ಕೂಡ ಉಳಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೆ ಆದರೆ ಸುಮಾರು ದೇಶದಲ್ಲಿ ಎಲ್ಲೂ ಇಲ್ಲದಿರ್ತಕ್ಕಂಥ ಸುಮಾರು ಒಂಬೈನೂರು ಬೆಂಚ್ ಮೀನ್ ಸಿ ಲೆವೆಲಿಂದ ಎಷ್ಟಿದೆ, ಒಂಬೈನೂರು ಮೀಟರ್ಗಿನ್ನ ಹೆಚ್ಚಿನ ಎತ್ತರದಲ್ಲಿರ್ತಕ್ಕಂಥದ್ದು. ಸಹಜವಾಗಿಯೇ ಇದಕ್ಕೆ ಒಂದು ಒಳ್ಳೆಯ ವಾತಾವರಣ ಇರ್ತಕ್ಕಂಥ, ಹವಾಮಾನ ಇರ್ತಕ್ಕಂಥ ಒಂದು ಜಾಗ. ಅದು ಮತ್ತಷ್ಟು ಕೆಡಬಾರದು ಅಂತಂದರೆ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ಎಚ್ಚೆತ್ತು ಸಿಟಿಯ ಅಭಿವೃದ್ಧಿಗೆ ಶ್ರಮಿಸಬೇಕಾಗತ್ತೆ. ಅಂತಹ ನಿಟ್ಟಿನಲ್ಲಿ ಅವರು ಕೆಲಸವನ್ನು ಮಾಡ್ತಾಯಿದ್ದಾರೆ. ಇನ್ನು ನಿಮ್ಮ ಹಲವಾರು ಸಮಸ್ಯೆಗಳನ್ನು ನಮ್ಮ ಹತ್ರನೂ ಹೇಳ್ತಾ ಇದ್ರಿ, ಮಂತ್ರಿಗಳ ಹತ್ರನೂ ಹೇಳಿದಿರಿ, ಆಗಾಗ ಹೇಳ್ಕೊಳ್ತಾ ಇದ್ರಿ. ಅದಕ್ಕೆ ಪೂರಕವಾಗಿ ಅವರು ನಿಮಗೆ ಸ್ಪಂದಿಸಿದ್ದಾರೆ. ಅಂತಹ ಮಂತ್ರಿಗಳು ಇವತ್ತು ಬಂದು ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ನಮಗೆ ನಿಮಗೆ ಎಲ್ಲರಿಗೂ ಕೂಡ ತುಂಬ ಸಂತೋಷವನ್ನು ಕೊಟ್ಟಿದೆ. ಕೆಂಪೇಗೌಡರಂತಹ ಧೀರೋದತ್ತ ನಾಯಕನ ಆದರ್ಶಗಳನ್ನು ರೂಢಿಸಿಕೊಂಡು ನಾವು ನೀವೆಲ್ಲರೂ ಕೂಡ ಮುಂದುವರೆದದ್ದೇ ಆದರೆ ಅಮೆರಿಕದಂಥವರು ಕೂಡ ಹೊಗಳ್ತಕ್ಕಂಥ, ಈ ಹೋದರೆ ಫಸ್ಟ್ ಎಲ್ಲಿಗೆ ಹೋಗಬೇಕು? ಬೆಂಗಳೂರು ನಗರ. ಒಬಾಮಾ ಅಂತಲೂ ಕೂಡ ಹೇಳ್ತಾ ಇದ್ದದ್ದೇನು, ಆ ದೇಶದ ಮಕ್ಕಳಿಗೆ go and learn from Bengaluru students ಅಂತ ಓದೋ ನಿಟ್ಟಿನಲ್ಲಿ. ಆಮೇಲೆ ಜಗತ್ತಿನಲ್ಲಿ ಎರಡೆರಡು ಶಬ್ದಗಳು, ಒಂದು ಸಿಲಿಕಾನ್ ವ್ಯಾಲಿ ಅಂತ ನಾವು ಕೇಳಿದ್ದೇವೆ, ಎಲ್ಲಿ? ವೆಸ್ಟ್ ಕೋಸ್ಟ್ ಆಫ್ ಅಮೆರಿಕಾ, ಅದು ಸ್ಯಾನ್ ಫ್ರಾನ್ಸಿಸ್ಕೋ ಬೇ ಏರಿಯಾದಲ್ಲಿ ಹೇಳ್ತೇವೆ. ಇನ್ನೊಂದು ಇರ್ತಕ್ಕಂಥದ್ದು silicon related, silicon city of silicon city ಅಂತಂದರೆ ಅದು ನಮ್ಮ ಬೆಂಗಳೂರು. ಈ ಒಂದು ಅಭಿಧಾನವನ್ನು ಪಡ್ಕೊಂಡಿರ್ತಕ್ಕಂಥ ನಮ್ಮ ಸಿಟಿಯನ್ನು ಎಲ್ಲ ರೀತಿಯಲ್ಲಿ ಕೂಡ ರಕ್ಷಣೆ ಮಾಡಿ ಉಳಿಸ್ಕೊಳ್ತಕ್ಕಂಥದ್ದು ತನ್ನ ನಿಜದ ಸ್ವರೂಪದಲ್ಲಿ ಬಹು ಮುಖ್ಯವಾಗಿರ್ತಕ್ಕಂಥದ್ದು. ಕೆಂಪೇಗೌಡರು ನಾಡಪ್ರಭುಗಳೇನೋ ಹೌದು, ನಾಡನ್ನು ಕಟ್ಟಿದವರು, ಆದರೆ ಎಂದೂ ಕೂಡ ಧರ್ಮ ಮತ್ತು ಆಧ್ಯಾತ್ಮವನ್ನು ಕೆಂಪೇಗೌಡರು ಬಿಟ್ಟವರಲ್ಲ. ಕೆಂಪೇಗೌಡರ ದಿನಾಚರಣೆಯನ್ನು ಆಚರಿಸ್ತಕ್ಕಂಥ ಈ ಸಂದರ್ಭದಲ್ಲಿ ನಾವು ನೀವೆಲ್ಲರೂ ಕೂಡ ಕೆಂಪೇಗೌಡರ ಇನ್ನೊಂದು ಮುಖವಾಗಿರ್ತಕ್ಕಂಥ ಧರ್ಮ ಮತ್ತು ಆಧ್ಯಾತ್ಮವನ್ನು ಕೂಡ ನಮ್ಮ ಬದುಕಿನಲ್ಲಿ ನಾವು ರೂಢಿಸಿಕೊಳ್ಳೋಣ. ಇವತ್ತಿಗೂ ಕೂಡ ಅವರು ರಾಜ್ಯವನ್ನು ಆಳ್ತಕ್ಕಂಥ ಸಂದರ್ಭದಲ್ಲಿ ಕೂಡ dk shivakumar ಅವರು ಭಕ್ತಿ ಮತ್ತು ಶ್ರದ್ಧೆ, ಗುರು ಪರಂಪರೆ ಮೇಲೆ ಅವರು ಇಟ್ಟಿರ್ತಕ್ಕಂಥ ನಂಬಿಕೆಗಳನ್ನ ನೀವು ನೋಡಿದಿರಿ, ಶ್ರದ್ಧೆಯನ್ನು ನೋಡಿದಿರಿ. ಅದೇ ಶ್ರದ್ಧೆಯನ್ನು ನಾವು ನೀವೆಲ್ಲರೂ ಕೂಡ ಬದುಕಿನಲ್ಲಿ ರೂಢಿಸಿಕೊಳ್ಳೋಣ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಕೆಂಪೇಗೌಡರು ಕಂಡಂಥ ಆ ಒಂದು ವಿಷನ್ ನಮ್ಮೆಲ್ಲರ ವಿಷನ್ ಆಗಲಿ. ಸ್ವಾರ್ಥ ರಹಿತರಾಗಿ ಸಮಾಜದ ಸೇವೆಗೋಸ್ಕರ ತಮ್ಮ ಬದುಕನ್ನು ತ್ಯಾಗ ಮಾಡಿದಂಥವರು, ಅಂತಹವರ ತ್ಯಾಗವನ್ನು ನಮ್ಮ ಬದುಕಿನ ಭಾಗವನ್ನಾಗಿ ಮಾಡಿಕೊಂಡು ಸಮಾಜದ ಸೇವೆಯನ್ನು ನಾವು ನಾವು ನೀವೆಲ್ಲರೂ ಕೂಡ ಮಾಡೋಣ ಅಂತ ಹೇಳಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.